ನಾನು ಚಲವಾದಿ ನಾರಾಯಣಸ್ವಾಮಣ್ಣವರು ಎಲ್ಲರನ್ನೂ ಕಾಂಗ್ರೆಸ್ ಅಲ್ಲೇ ಇದ್ರಿ. ಇದೇ ಖರ್ಗೆ ಅವರ ಜೊತೆಯಲ್ಲಿ ಓಡಾಡ್ಕೊಂಡು ಅವ್ರನ್ನ ಲೀಡರ್ ಮಾಡೋದಕ್ಕೆ ಚಲವಾದಿ ನಾರಾಯಣಸ್ವಾಮಣ್ಣವರು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಓಡಾಡಿದ್ರು. ಆದ್ರೆ ಯಾವುದೇ ಅಧಿಕಾರಿಗಳು ಬಂದ್ರೇನು ಅವ್ರ ಮಗನಿಗೆ, ಅವ್ರ ಅಳಿನಿಗೆ, ಮತ್ತೆ ಅವ್ರ ಚೇಲಗಳಿಗೆ ಕೊಡೋದಕ್ಕೆ ಅವ್ರು ರೆಡಿಯಾಗಿದ್ರು. ನಾನಾಗ್ಲಿ ಚಲವಾದಿ ನಾರಾಯಣಸ್ವಾಮಣ್ಣ ಆಗ್ಲಿ ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಬಂದಿಲ್ಲ ಅಂದಿದ್ರೆ ನಾನು ಎಂ ಪಿನೂ ಆಗ್ತಾ ಇರಲಿಲ್ಲ, Chalavadi Narayanaswamanna M L C ಆಗಿ ಇವತ್ತು ವಿಧಾನ ಪರಿಷತ್ನ ವಿರೋಧ ಪಕ್ಷದ ನಾಯಕರು ಆಗ್ತಾ ಇರಲಿಲ್ಲ. ನಾವು ಬರೀ ಅವನ್ ಚೇಲಗಳಾಗಿರ್ಬೇಕಾಗಿತ್ತು. ಅದಕ್ಕೋಸ್ಕರ ಇವತ್ತು ಈ ಮರಿಕಲ್ಗೆ, ಆ ದೊಡ್ಡ ಕರ್ಗೆ, ಅವ್ರ ಅಳಿಯ ಎಲ್ಲರೂ ಸೇರ್ಕೊಂಡು ಈ ಕಲಬುರಗಿ ಏನಿದೆ ಇದು ನಮ್ಮ ಕಪಿ ಮುಷ್ಟಿಯಲ್ಲಿ ಇರ್ಬೇಕು ಅಂತ ಹೇಳಿ ದಲಿತ.